ಕುವೆಂಪು ಯೂನಿವರ್ಸಿಟಿಯ ನಿರ್ದೇಶಕರು ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ದಿವಾಕರ್ ಶೆಟ್ಟಿ ಅವರು SDIMS ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಸೆಂದಿಲ್ ರವರು ವೇದಿಕೆಗೆ ಆಗಮಿಸಿದ್ದಾರೆ. ದಯವಿಟ್ಟು ಎಲ್ಲ ಪ್ರೇಕ್ಷಕರಲ್ಲಿ ನನ್ನದೊಂದು ದೊಡ್ಡ ಮನವಿ, ತಮಗೆ ಎಲ್ರಿಗೂ ಫೋಟೋ ಸೆಕ್ಷನ್ಗೆ ಅವಕಾಶವಿರುತ್ತೆ. ತಮ್ಮ ತಮ್ಮ ಸೀಟ್ನಲ್ಲಿ ಆಸೀನರಾಗಬೇಕಾಗಿ ವಿನಂತಿಸ್ತೇನೆ. ದಯವಿಟ್ಟು ಇಲ್ಲಿ ಯಾರು ನಿಂತ್ಕೊಳ್ಬಾರ್ದು, ದಯವಿಟ್ಟು ಆಸೀನರಾಗಬೇಕಾಗಿ ವಿನಂತಿಸ್ತೇನೆ. ಸೆಂದಿಲ್ ರವರು ನಮ್ ಜೊತೆಗೆ ಇರ್ತಾರೆ, ನಮ್ ಜೊತೆಗೆ ಫೋಟೋ ಸೆಕ್ಷನ್ ಇರ್ತಾರೆ, ಕೊನೆ ತನಕ ಇರ್ತಾರೆ, ನಾಳೆನೂ ನಮ್ ಜೊತೆಲಿ ಇರ್ತಾರೆ. ಹಾಗಾಗಿ ಯಾರು ಅರಿಬಿರಿ ಮಾಡ್ಕೊಳ್ಬೇಡ್ರಿ, ಎಲ್ಲರೂ ವೇದಿಕೆ ಮೇಲೆ ಒಬ್ಬೊಬ್ಬರಾಗಿ ಅವರಂತಹ ಅಮ್ಮನವರ ನೃತ್ಯ ಒಂದು ಓಕೆ, ರಾಘಣ್ಣನವರ ಅಪೇಕ್ಷೆಯಂತೆ MGR ಅವರು ಮತ್ತೆ ನಿಮ್ಮ ಮುಂದೆ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. MGR ready ಇದ್ದಾರಾ? ಇದೀಗ MGR ನಿಮ್ಮ ಮುಂದೆ. ಧನ್ಯವಾದಗಳು. ಇದೀಗ ಬರಬೇಕಾಗಿ ವಿನಂತಿಸ್ತೇನೆ.
ಈ ಕಲರ್ ಕಲರ್ ಲೈಟ್ ಆಫ್ ಮಾಡಕ್ ಹೇಳಿ, ಒಂದೇ ಕಲರ್ ಪ್ಲೈನ್ ಲೈಟ್ ಹಾಕಕ್ಕೆ ಹೇಳಿ.
ಶ್ರೀಯುತ
ಸ್ಟೇಜಿಗೆ ಇದು ಇದು ಇದು.
ಅಗಮುಡಿ ಸಮಾಜ ಸೇವಾ ಸಂಘದ ಅಧ್ಯಕ್ಷರು, ನಮ್ಮ ನಿಮ್ಮೆಲ್ಲರ ನಾಯಕರು ಎಂ ಭೂಪಾಲ್ ರವರನ್ನ ವೇದಿಕೆ ಮೇಲೆ ಆಹ್ವಾನಿಸ್ತಾ ಇದ್ದೇನೆ. ಚಪ್ಪಾಳೆಯೊಂದಿಗೆ ಅವರನ್ನ ಬರಮಾಡಿಕೊಳ್ಳೋಣ. ಅಧ್ಯಕ್ಷರು ಕರುಮಾರಿಯಮ್ಮ ದೇವಾಲಯ ಸಮಿತಿ ಎನ್ ಕುಮಾರ್ ಅವರನ್ನ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದೇನೆ. ಮಾಜಿ ಅಧ್ಯಕ್ಷರು ತಮಿಳು ಸೇವಾ ಸಂಘ ಜಯರಾಮ್ ಎನ್ ಅವರನ್ನು ಸಹ ವೇದಿಕೆ ಮೇಲೆ ಆಗಮಿಸ್ತಾ ಇದ್ದೇನೆ. ಅವರನ್ನು ಸಹ ವೇದಿಕೆಗೆ ಆಗಮಿಸ್ತಾ ಬರಮಾಡ್ಕೊಳ್ತಾ ಇದ್ದೇವೆ. ಜಿಲ್ಲಾ ಅಧ್ಯಕ್ಷರು Karnataka state workers union Sundar Babu ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಉಪಾಧ್ಯಕ್ಷರು ತಮಿಳು ನಟ್ಪಣಿ ಮಂಡ್ರಂ ಕೆ ಮಂಜುನಾಥ್, KMG Manjunath ಅವರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಮಾಲೀಕರು Shri Raghavendra Swamy stone crusher K Shankar ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಮಾಲೀಕರು ಈಶ್ವರಿ ಅರಕನ ಟ್ರೇಡರ್ಸ್ ಆರ್ ಕುಮಾರ್ ಅವರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಸಂಘಟನಾ ಕಾರ್ಯದರ್ಶಿ ಅಗಮಡಿ ಸಮಾಜ ಸೇವಾ ಸಂಘ ಜಿ ಮನೋಹರ್ ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅಧ್ಯಕ್ಷರು ಶ್ರೀ ಸರ್ವಸಿದ್ಧಿ ವಿನಾಯಕ ಸ್ವಾಮಿ ದೇವಾಲಯ ಸಮಿತಿ ಭಾರತಿ ಕಾಲೋನಿ ಶಿವಮೊಗ್ಗ ನಟರಾಜ್ ಅವರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ನಿರ್ದೇಶಕರು ಅಗಮುಡಿ ತಮಿಳು ಸಮಾಜ ಸೇವಾ ಸಂಘ ಕೇಶವ್ ಡಿ ಅವರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ನಿರ್ದೇಶಕರು ಅಗಮುಡಿ ಸಮಾಜ ಸೇವಾ ಸಂಘ ಮಂಜುನಾಥ್ ಎನ್ ಅವರನ್ನು ಸಹ ವೇದಿಕೆಗೆ ಆಹ್ವಾನ. ಮಲೇಷಿಯಾದಿಂದ ಆಗಮಿಸಿರ್ತಕ್ಕಂತಹ ಎಲ್ಲ ಕಲಾಭಿಮಾನಿಗಳಿಗೆ ಈ ಒಂದು ರಸದೌತವನ್ನ ಉಣಬಡಿಸುತ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮವನ್ನ ಮುಖ್ಯ ಅತಿಥಿಗಳಾದಂತಹ ಶ್ರೀ ಕೆ.ಎಸ್. ಈಶ್ವರಪ್ಪನವರು ಮತ್ತು ನಮ್ಮ ರಾಘವೇಂದ್ರರವರು ದೀಪ ಈ ಒಂದು ಕಾರ್ಯಕ್ರಮವನ್ನ.
மனிதரில் புனிதர் புனித் ராஜ்குமார் அவருக்கு அஞ்சலி செலுத்திய பிறகு நிகழ்ச்சி நடைபெற்றது.
ತಮಿಳ್ ಸಮಾಜಗಳ ಒಕ್ಕೂಟ ಕಲೆ ನಿಗಳ್ಚಿ ಸಾಂಸ್ಕೃತಿಕ ಕಾರ್ಯಕ್ರಮ ಇದರ ಒಂದು ಉದ್ಘಾಟನೆ ನೆರವೇರಿಸಿಕೊಟ್ಟಂತ ನಮ್ಮ ನಾಯಕರಂತ ಸನ್ಮಾನಿಸಿದ ಈಶ್ವರಪ್ಪನವರೇ, ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತ ಪ್ರಕಾಶ್ ಗುರೂಜಿ ಅವರೇ, ಖ್ಯಾತ ಚಲನಚಿತ್ರ ನಟರಾದಂತ ಸೆಂಥಿಲ್ ರವರೇ, ಓಂ ಶಕ್ತಿಯ ಅಧ್ಯಕ್ಷರಾದಂತ ಸನ್ಮಾನಿಸಿದ ಸ್ನೇಹಿತರಂತ ಕಾಂತೇಶ್ ರವರೇ, ಸನ್ಮಾನಿಸಿದ MGR ಮಣಿ ಅವರೇ, ಸನ್ಮಾನಿಸಿದ ಭೂಪಾಲ್ ರವರೇ, ಇನ್ನೋರ್ವ ಸಮಾಜದ ಮುಖಂಡರಂತ ಭದ್ರಾವತಿಯ ಬಂಗ್ ಕುಮಾರ್ ಅವರೇ, ಸನ್ಮಾನಿಸಿದ ಜಯರಾಮ್ ಅವರೇ, ರಾಜೇಂದ್ರನ್ ಅವರವರೇ, ಚೇತನ್ ಕುಮಾರ್ ಅವರೇ, ರವಿಚಂದ್ರನ್ ಅವರೇ, ಸುಂದರ್ ಬಾಬು ಅವರೇ, ಅರುಣಗಿರಿ ಅವರೇ, ಸುಬ್ರಹ್ಮಣ್ಯ ಅವರೇ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಸಮಾಜದ ಎಲ್ಲ ಗೌರವಾನ್ವಿತ ಬಂಧುಗಳೇ, ಬಂದಂತ ಅತ್ಯಂತ ನಂಬಿಕೆ ವಿಶ್ವಾಸಕ್ಕೆ ಹೆಸರಾದಂತ ಎಲ್ಲ ನನ್ನ ಆತ್ಮೀಯ ತಮಿಳ್ ಸಮಾಜದ ಎಲ್ಲ ಆತ್ಮೀಯ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಸ್ನೇಹಿತರೆ, ನಮ್ಮ ಎಲ್ಲರನ್ನೂ ಕೂಡ ಒಂದು ದೇವರ ಲೋಕಕ್ಕೆ ಕರ್ಕೊಂಡು ಹೋದಂತ ಆ ಕಲಾವಿದೆ, ಆ ದೇವಿಯ ಒಂದು ವೃತ್ತಿಯನ್ನ ಮಾಡಿದಂತ ಆ ಓಂ ಶಕ್ತಿಯ ದೇವಿಯನ್ನೇ ನಮ್ಮನ್ನೆಲ್ಲರ ಮುಂದೆ ಕಣ್ಮುಂದೆ ತಂದಂತ ಆ ಕಲಾವಿದರಿಗೆ ನಿಮ್ಮೆಲ್ಲರ ಪರವಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಂತೀನಿ. ಅದೇ ರೀತಿ ನಾವಂತೂ MGR ನ ಇಷ್ಟೊಂದು ಹತ್ತಿರದಿಂದ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಜೂನಿಯರ್ MGR ನ ಈ ವೇದಿಕೆ ಮುಖಾಂತರ ಅತ್ಯಂತ ಒಳ್ಳೆ ರೀತಿಯಂತ ಒಂದು ಹಾಡು ಮತ್ತೆ ಡಾನ್ಸಿನ ಮುಖಾಂತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆ ತಿಳಿಸ್ತೇನೆ. ಮಲೇಷಿಯಾದಿಂದ ಬಂದಂತ ಎಲ್ಲ ಆತ್ಮೀಯ ಕಲಾವಿದರಿಗೆ ಅಭಿನಂದನೆ ತಿಳಿಸ್ತಾ, ನಾವು ಕೂಡ ಈ ರಾಜಕಾರಣ ಇದೆಲ್ಲದರ ದೂರದಿಂದ ಒಂದು ಅರ್ಧ ಗಂಟೆ ನಿಮ್ಮೆಲ್ಲರ ಮಧ್ಯೆ ಇದ್ದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ಒಂದು ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲಿಂತ ಎಲ್ಲ ಈ ಒಂದು ಆಯೋಜಕರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ನಮ್ಮ ಕನ್ನಡಿಗರು, ನಮ್ಮ ತಮಿಳ್ ಬಂಧುಗಳು ಒಂದು ಅವಿನಾಭಾವವಾದಂತ ಒಂದು ಸಂಬಂಧ. ವೇದಿಕೆಯಲ್ಲಿ ಸನ್ಮಾನಿಸಿದ ಈಶ್ವರಪ್ಪನವರು ನಮ್ಮೆಲ್ಲರ ಗೌರವ ನಟ, ದಿವಂಗತ ಅಂತ ಹೇಳಲಿಕ್ಕೆ ಅತ್ಯಂತ ನೋವಾಗುತ್ತೆ. ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಇಷ್ಟು ಬೇಗ ನಾವೆಲ್ಲರೂ ಕೂಡ ಶ್ರದ್ಧಾಂಜಲಿ ಸಲ್ಲಿಸುವಂತ ಒಂದು ದೌರ್ಭಾಗ್ಯ ಬರುತ್ತೆ ಅಂತ ನಾವ್ಯಾರು ಕೂಡ ಅನ್ಕೊಂಡಿದ್ದಿಲ್ಲ. ಕಲೆಗೆ ನಾವ್ಯಾರು ಕೂಡ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಜೀವನದ ಉದ್ದಲೂ ಕೂಡ ಸಾಕಷ್ಟು ಕಷ್ಟ ಸುಖ ಯೋಚನೆಗಳ ಮಧ್ಯೆಯಲ್ಲಿ ಕೆಲವು ಸಮಯ ನಮಗೆ, ನಾನು ಕೇಳಿದೆ ಈಶ್ವರನಿಗೆ, ಏನಾದ್ರು ಪಿಕ್ಚರ್ ನೋಡಂತ ಅವಕಾಶಗಳು ಸಿಗುತ್ತಾ ನಿಮಗೆ, ಸ್ವಭಾವ ಮನೇಲಿ ಏನೋ ಕೂತ್ಕೊಂತೀರಾ ಅಂತ ಹೇಳಿದ್ರು. ಇಲ್ಲಪ್ಪ ಅಂತ ಅಂದ್ರು. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ, ಭದ್ರಾವತಿಯಲ್ಲಿ, ಶಿವಮೊಗ್ಗ ನಗರದಲ್ಲಿ ಆಗ್ತಾ ಇರೋದು ನೀವು ಗಮನಿಸ್ತಾ ಇದ್ದೀರಿ. ಇವತ್ತು ಅತ್ಯಂತ ಸ್ವಾಭಿಮಾನದ ಈ ಒಂದು ಕಾರ್ಯಕ್ರಮ ತಾವೇನ್ ಮಾಡ್ತಾ ಇದ್ದೀರಿ. ವಿಶೇಷವಾಗಿ ಗೌರವಾನ್ವಿತ ಸೇಂತಿಲ್ ಅವರು ಸುಮಾರು 200ಕ್ಕಿಂತ ಹೆಚ್ಚು ಫಿಲ್ಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ನಾನು ಆ ಫೋಟೋದಲ್ಲಿ ನೋಡ್ತಾ ಇದ್ದೆ, ಅವ್ರು ಬೆದರೆ ಬಂದ್ರು ಕೂಡ ಗೊತ್ತಾಗಿಲ್ಲ. ಆ ಫೋಟೋಗಿಂತ ನೋಡ್ಲಿಕ್ಕೆ ಇನ್ನೂ ಕೂಡ ಚೆನ್ನಾಗಿ ಕಾಣ್ತಾರೆ ನಮ್ಮ ಸೇಂತಿಲ್ ಅವರು. ಇವತ್ತು ಅಂತ ಒಂದು ಕಾಮಿಡಿ ಆಕ್ಟರ್ ಆಗ್ಲೇ ಹೇಳ್ದಂಗೆ ನಮ್ಮ ಮನಸ್ಸಲ್ಲಿ ಎಷ್ಟೇ ಒತ್ತಡಗಳಿದ್ರು ಕೂಡ ಅವರ ದುಃಖವನ್ನ ನುಂಗ್ಕೊಂಡು, ಅವ್ರಿಗೆ ತಮಿಳಲ್ಲಿ ನೀವೇ ಯಾರೋ ಹೇಳ್ಬೇಕು, ಅವರ ದುಃಖವನ್ನ ನುಂಗ್ಕೊಂಡು, ನಂಗೆ ಇನ್ನೂ ಕೂಡ ತಮಿಳ್ ಯಾರೋ ಹೇಳ್ಕೊಟ್ಟಿಲ್ಲ, ಕುಮಾರ್ ಅವರು ಯಾರೋ ಹೇಳ್ಕೊಟ್ಟೆ ಕಲಿತೀನಿ ನಾನು.
ಅವ್ರ ದುಃಖ, ಅವರ ನೋವನ್ನ ಮರೆತು ನಮ್ಮನ್ನೆಲ್ಲ ಸಂತೋಷ ಪಡಿಸುವಂತ ಒಂದು ಕಾರ್ಯವನ್ನ ಸನ್ಮಾನಿಸಿದ ಸೆಂಥಿಲ್ ಅವರು ಇವತ್ತು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದನೆ ತಿಳಿಸ್ತಾ, ಇಂಥ ಒಬ್ಬ ಶ್ರೇಷ್ಠ ಕಲಾವಿದ 1998, 1998 ಅಲ್ಲಿ ಬೆಸ್ಟ್ ಒಬ್ಬ ಕಲಾವಿದ ಅಂತೇಳಿ ತಮಿಳು ಫಿಲ್ಮ್ ಅಲ್ಲಿ ಅವರಿಗೆ ಅವಾರ್ಡ್ ಅನ್ನು ಕೂಡ ಬಂದಿದ್ದು ನಿಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಅಂತ ಮಹಾನಾಯಕನ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ವೀಕ್ಷಣೆಯನ್ನ ಮಾಡಬೇಕು ಮತ್ತೆ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಂತ, ಇಂಥ ಒಂದು ಕಾರ್ಯಕ್ರಮದಲ್ಲಿ ನನ್ನೂ ಕೂಡ ಭಾಗವಹಿಸುವಂತ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲಿರುವಂತ ಎಲ್ಲ ಸಂಘಟಕರಿಗೆ, ವಿಶೇಷವಾಗಿ ಸಮಾಜದ ಒಂದು ಶಕ್ತಿಯಾಗಿ ನಮ್ಮ ಸ್ವಾಮೀಜಿಯವರು ಕೂಡ ಇವತ್ತು ಈ ವೇದಿಕೆ ಮೇಲೆ ಆಗಮಿಸಿರುವುದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಭಾರತ್. ಗೌರವಂತ ಪ್ರಧಾನಮಂತ್ರಿಗಳು ಮಾಡಿದ್ರು. ಅದರಲ್ಲಿ ಅತ್ಯಂತ ಕ್ರಿಯಾಶೀಲ ಸಂಗೀತಕಾರರಂತ ಇಳೆಯರಾಜ ಅವ್ರನ್ನು ಕೂಡ ರಾಜ್ಯಸಭಾ ಸದಸ್ಯರಾಗಿ ಮಾಡಿದ್ದು ನಮ್ಮ ಸಮಾಜಕ್ಕೆ ಸಿಕ್ಕಂತ ಒಂದು ಗೌರವ. ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಯನ್ನು ತಿಳಿಸ್ತೇನೆ.
ಧನ್ಯವಾದಗಳು ಸರ್.
இந்த நிகழ்ச்சியில் நகைச்சுவை மருத்துவர் நடிகர் செந்திலையா அவர்கள் பேசியிருக்கிறார். இரண்டாம் பாகம் பார்க்க. லைக் பண்ணுங்கள், ஷேர் பண்ணுங்கள், சப்ஸ்கிரைப் பண்ணுங்கள். நன்றி.